ಹ್ಞೂ.
ಮೇಡಮ್, ಈಗ ಓವರ್ ಆಲ್ ಸಿನಿಮಾ ಎಕ್ಸ್ಪೀರಿಯನ್ಸ್ ಹೇಗಿತ್ತು? Sharan ಸರ್ ಜೊತೆ ಆ್ಯಕ್ಟ್ ಮಾಡಿದ್ರಿ, ಅವ್ರ ಜೊತೆ ಕಾಂಬಿನೇಷನ್ ಹೇಗಿತ್ತು?
ಯಾವುದೇ ಒಂದು ಆ್ಯಕ್ಟರ್ಗೂ Sharan ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂದರೆ it's a dream come true. ನಾನು ಚಿಕ್ಕೋಳು, ನಾನು ಹಿಂಗೆ ಹೇಳಿದಾಗ Sharan ಸರ್ ಇದು ಮಾಡ್ತಾರೆ, ಬಟ್ ನಾನು ಹೇಳ್ಬೇಕಾದ್ರೆ ಚಿಕ್ಕೋಳಿಂದನೂ ನಾನು ಅವ್ರ ಸಿನಿಮಾ ನೋಡ್ಕೊಂಬಂದಿದ್ದೀನಿ. ಆ್ಯಂಡ್ ಅವ್ರ ಜೊತೆ ಈ ಆಪರ್ಚುನಿಟಿ ಬಂತು ಅಂದಾಗ ನನಗೆ ಇಲ್ಲ ಅನ್ನೋ ಯಾವುದೇ ಒಂದು ಇದು ಇರಲಿಲ್ಲ. ಸೊ ಹಾಗಾಗಿ ಕಣ್ಮುಚ್ಕೊಂಡು ಒಪ್ಕೊಂಡೆ. ಬಟ್ ಆ ಪಾತ್ರ ಈ 2 ದಿನದಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತದೆ. ನನ್ನೊಂದು ಚಿಕ್ಕ ಪಾತ್ರನೇ, ಬಟ್ ನೋಡಿದವರೆಲ್ಲ ತುಂಬಾ ಜ್ಞಾಪಕ ಇಟ್ಕೊಳ್ಳೋ ಅಂಥ ಒಂದು ಪಾತ್ರ.
ಈಗ ಎಲ್ಲ ಕಡೆ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ದೀರಾ, ಅಲ್ಲಿ ರೆಸ್ಪಾನ್ಸ್ ಹೇಗಿದೆ? ನಿಮ್ಮನ್ನು ನೋಡಿದಾಗ ರೆಕಗ್ನೈಸ್ ಮಾಡ್ತಾರಾ?
ಓ ಯಾ, ಅಂದರೆ ನಂದು ನೀವು ಸಿನಿಮಾ ನೋಡಿದ್ದೀರಾ?
ಇವತ್ತು ಸಂಜೆ ಹೋಗ್ತಾ ಇದ್ದೀವಿ.
ನೋಡಿದಾಗ ನನ್ನ ಹೆಸರನ್ನೇ ನತ್ತು ಅಂತ ಕರೀತಾರೆ. ಸೊ ನಾನು ಈ ಸಿನಿಮಾಲಿ ಒಂದು ನತ್ತು ಹಾಕೊಂಡಿದ್ದೀನಿ.
ವೈಟ್
ಸೊ
ಮಾತಾಡಿ ಮಾತಾಡಿ.
ನತ್ತು ಹಾಕೊಂಡಿರೋದನ್ನ ಅದನ್ನು ತುಂಬ ಜ್ಞಾಪಿಸ್ಕೊಂಡು ನನ್ನ ಅದನ್ನು ಕರೀತಾರೆ.
ಈಗ ಮತ್ತೆ Sharan ಸರ್ ಜೊತೆ ಆಕ್ಟಿಂಗ್ ಮಾಡುವಂತ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ?
ಯಾ, 100%. ಅಯ್ಯೋ, ಹೇಳಿದ್ದೀನಿ, ನೆಕ್ಸ್ಟು ಖಂಡಿತ ನಂಗೆ ಚಾನ್ಸ್ ಕೊಡಲೇಬೇಕು ಅವ್ರ ಜೊತೆ. Any time, any day Sharan sir ಜೊತೆ always ready to act.
ಆ ನಿರ್ದೇಶಕರು ಏನು ಹೇಳಿದ್ದಾರೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಆಗಿರ್ಬೋದು, ರೆಸ್ಪಾನ್ಸ್ ಬಗ್ಗೆ ಏನು ಹೇಳಿದ್ದಾರೆ ನಿಮ್ಮ ಬಗ್ಗೆ?
ಆ್ಯಕ್ಚುಲಿ ನನ್ನ ರೋಲ್ಗೆ ನವ್ನೀತ್ ಬನ್ನಿ ಇಲ್ಲೇ ಡೈರೆಕ್ಟ್, ಅವ್ರಿಗೆ ದೊಡ್ಡ thanks ಹೇಳಬೇಕು. ಇಂಥ ಒಂದು ರೋಲ್ ನನ್ಗೆ ಆ್ಯಕ್ಚುಲಿ ಅವರು ತುಂಬ ಬೇರೆ ಆರ್ಟಿಸ್ಟನ್ನು ನೋಡಿದ್ರಂತೆ, ಬಟ್ ಆಮೇಲೆ ಫೈನಲಿ ನಂಗೆ ಗೊತ್ತಿರೋ ಪ್ರಕಾರ ಒಂದು 200 ಜನ ನೋಡಿದ್ದೀನಿ ಅಂತ ಹೇಳಿದ್ರು. ನನಗೆ ಈ ರೋಲ್ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ನೀವು ಇವತ್ತು ನೋಡಿದಾಗ ಸ್ಕ್ರೀನಲ್ಲಿ ಗೊತ್ತಾಗುತ್ತೆ ಎಂಥ ಒಂದು ಪವರ್ಫುಲ್ ರೋಲ್ ಇದೆ ಅಂತ. ಯಾ,
ಈಗ ಸಿನಿಮಾ ನೋಡಕ್ ಬರುವಂತ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಕನ್ನಡ ಇಂಡಸ್ಟ್ರೀಲಿ ಇಂಥ ಒಂದು ಸಿನಿಮಾ ಬಂದಿರೋದು ನಮ್ಮೆಲ್ರಿಗೂ ಒಂದು ಪ್ರೌಡ್ ಮೊಮೆಂಟ್ ಅಂತಲೇ ಹೇಳ್ಬೋದು. ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ ಅಷ್ಟು ಚೆನ್ನಾಗಿ ಬಂತು, ಕಾಂಜೂರಿಂಗ್ ಬಂತು, ಹಿಂದಿಲಿ ಸುಮಾರು ಸಿನಿಮಾ ಬಂದಿದೆ, ಸ್ತ್ರೀ ಆಗಿರ್ಬೋದು, ಬೂಲ್ಬುಲೆ, ಅದ್ರ ಎಲ್ಲದಕ್ಕಿಂತನೂ ಒಂದು ಸ್ಟೆಪ್ ಹೈ ನನ್ನ ಪ್ರಕಾರ. ಆಸ್ ಅ ಆಡಿಯನ್ಸ್ ನಾನು ಹೇಳಬೇಕು, ಅದಕ್ಕಿಂತನೂ ಒಂದು ಸ್ಟೆಪ್ ಹೈ ಇದೆ. ಸೊ ನೀವು ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ, ದಯವಿಟ್ಟು ಹೋಗಿ. Because ನಾನು ಹೇಳ್ಬೋದು ಅಷ್ಟು ಚೆನ್ನಾಗಿದೆ, ಇವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ, ಬಟ್ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ್ಲೇ ಗೊತ್ತಾಗೋದು. ಆಲ್ರೆಡಿ ಎಲ್ಲ ಕಡೆ ಆಚೆ ಬಂದಿದೆ, ತುಂಬ ಟ್ವಿಸ್ಟ್ ಇದೆ, ಹಾಗಿದೆ ಹಿಂಗಿದೆ ಅಂತ. ಸೊ ನೀವು ಎಲ್ಲರೂ ಸಿನಿಮಾಗೆ ಕನೆಕ್ಟ್ ಆಗ್ತೀರಾ. ಆ್ಯಂಡ್ ಪ್ರತಿಯೊಂದು ಆರ್ಟಿಸ್ಟ್, ಅದಿತಿ ಇದ್ದಾರೆ, ಮೇಘನಾ ಇದ್ದಾರೆ, ಪ್ರಭು, ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ದಯವಿಟ್ಟು ಸಿನಿಮಾ ನೋಡಿ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ.
Thank you, thank you.
Thank you.
ಈಗ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್. ಕೆಲಸ ನೀವು ಡೈರೆಕ್ಷನ್ ಮಾಡಿದಿರಾ, Sharan ಅವರು ಹೇಗಿತ್ತು, ಎಲ್ಲ ಕಡೆ ನಿಮ್ಮ ಒಂದು ಸಿನಿಮಾ ಜರ್ನಿ ಹೇಗಿತ್ತು, ಈಗ ರಿಲೀಸ್ ಆಗಿದೆ, ರೆಸ್ಪಾನ್ಸ್ ಹೇಗಿದೆ ಅಂತ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿ, ನೀವೇ ಹೇಳ್ತಾ ಇದ್ರಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ನಾವು ಇದಕ್ಕೋಸ್ಕರನೇ ಎಲ್ಲ ಸಿನಿಮಾ ಮಾಡೋದು. ಸೊ ಎಲ್ಲರೂ ನೋಡಲಿ, ಎಲ್ಲರೂ ಖುಷಿ ಪಡಲ ಅಂತ ಅಂದ್ಬಿಟ್ಟು. ಸೊ ಅದು ಪ್ರೊಡ್ಯೂಸರ್ಗೂ ಕೂಡ ಅದು ಒಳ್ಳೇದಾಗಬೇಕು. ಸೊ ಹಾಗಾಗಿ ಚೆನ್ನಾಗಿದೆ ಅಂತಂದರೆ ನಿಮ್ಗೆ ಬಿಟ್ಟಿದೆ ಅಷ್ಟೇ, ನಾವು ನಮ್ಗೆ ಸಖತ್ತಾಗಿದೆ ಅದು ಇದು ಅಂತ ನಾವು ಹೇಳ್ಕೊಳ್ಳಲ್ಲ. ಸೊ ನಿಮಗೆ ಏನು ಅನಿಸುತ್ತೆ ಅದೇ ನೀವು ಅದನ್ನು ತಲುಪಿಸೋ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ. Thank you so much.
ಈಗ Mysuru ಬಂದಿದ್ದೀರಾ ಸರ್, ಯಾವ್ಯಾವ ಥಿಯೇಟ್ರಿಗೆ ಭೇಟಿ ನೀಡ್ಬೇಕು ಅನ್ಕೊಂಡಿದ್ದೀರಾ?
ಅದೇ ಗಾಯತ್ರಿ ಥಿಯೇಟ್ರಿಗೆ, then PVR, Lido, ಎಲ್ಲ ಥಿಯೇಟ್ರಿಗೂ ಆಲ್ಮೋಸ್ಟ್ ಒಂದೊಂದು ಚಿಕ್ಕ ಚಿಕ್ಕ ವಿಸಿಟ್ ಹಾಕ್ಬಿಟ್ಟು ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀವಿ ಸರ್.
ಬ್ಯಾಂಗ್ಳೂರಲ್ಲೆಲ್ಲ ಹೇಗಿತ್ತು ರೆಸ್ಪಾನ್ಸ್?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅಲ್ಲೇನಾದರೂ ಥಿಯೇಟ್ರ್ ವಿಸಿಟ್?
ಇಲ್ಲ, ಹೌದು ಹೌದು, ಅಲ್ಲಿ ಮಾಡ್ತಾ ಇದ್ದೀವಿ. ವೀರೇಶ್, ನೆನ್ನೆ ವೀರೇಶ್ ಎಲ್ಲ ಆ ಕಡೆ ಎಲ್ಲ ಹೊರಟು ಬಂದ್ವಿ. Then ಇವಾಗಲೂ ನಾಳೆನೂ ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ಹೌದು.
ಈಗ ಸಿನಿಮಾ ನೋಡಬೇಕು ಅನ್ಕೊಂಡ್ರೆ ವೀಕ್ಷಕರಿಗಾಗ್ಬೋದು, ಏನು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಇದು ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಲ್ಲ. ಸೊ ನಿಮ್ಮ ದುಡ್ಡು ಅನ್ನೋಕ್ಕಿಂತ ನಿಮ್ಮ ಟೈಮು ಕೂಡ ವೇಸ್ಟ್ ಆಗಲ್ಲ, ರಿಗ್ರೆಟ್ ಆಗಲ್ಲ. ಈ ಸಿನಿಮಾ ನೋಡಿದ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಆಗಿರುತ್ತೆ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ.
ಲಾಸ್ಟ್ ಸೀನಲ್ಲಿ ಏನೋ ಸಸ್ಪೆನ್ಸ್ ಇಟ್ಟಿದ್ದೀರಾ ಅಂತ ಗೊತ್ತಾಯ್ತು.
ಅದನ್ನೆಲ್ಲರಿಗೂ ಗೊತ್ತಾಗೋಗಿದೆ, ಅದು ಸಸ್ಪೆನ್ಸೇ.
ಸರ್ ಬರ್ತಾರಾ?
ಖಂಡಿತ ಒಂದು ಎಲ್ಲ ಕರ್ವ, ಆಪ್ತಮಿತ್ರ, then ಇದನ್ನೆಲ್ಲ ಒಂದು ಕೊಲಾಬ್ ಮಾಡಿ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಒಂದು ಪ್ಲ್ಯಾನ್ ಇದೆ.
Thank you.
Thank you so much.